ಹಾಯ್ ಹಲೋ ಅನು ಕಲೆಕ್ಷನ್ಗೆ welcome. ನೋಡ್ರಿ, ಈಗ ನಾನು ಗಣೇಶ ಗೌರಿ ಹಬ್ಬಕ್ಕೆ ನಿಮ್ಗೆ ತೋರಿಸಿದ್ನಲ್ಲ ಮೊದಲ ಸೀರೆನ ಆಫರ್ ಆಗಿಟ್ಟಿದ್ದೀನಿ. ಸೊ ನೋಡ್ರಿ, ಇದು ನೈನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಮಾತ್ರ ಇದು ಅವೈಲೇಬಲ್ ಇರುತ್ತೆ. ಬೇಗ ಬೇಗ ಇವತ್ತು ಆರ್ಡರ್ ಮಾಡಿದವ್ರಿಗೆ ಮಾತ್ರ ಇದು ಸೂಪರ್ ಆಗಿದೆ ನೋಡ್ರಿ. ಸಾಡಿ ನೋಡ್ರಿ, ಬಿಚ್ಚಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಸಾಡಿ ಬಿಚ್ಚಿ ತೋರಿಸಿ ಬಿಚ್ಚಿ ತೋರಿಸಿ ಅಂತ ಇದ್ರಿ. ಸೊ ಹಾಗಾಗಿ ಸಾಡಿನ ಓಪನ್ ಮಾಡಿ ನಾನು ತೋರಿಸ್ತಾ ಇರೋದು. ಗೊಂಡೆ ನೋಡಿ ಮತ್ತು ಪಲ್ಲು ನೋಡಿ ಯಾವ ರೀತಿ ಬಂದಿದೆ ಅಂತ, ಅಷ್ಟು ಶೈನ್ ಇದೆ. ಮತ್ತು ಸಾಡಿ ಕ್ವಾಲಿಟಿ ಅಂತ ಹೇಳ್ತೀರ, ಸಖತ್ತಾಗಿದೆ ಇದು ಸಾಡಿ, ಸೂಪರಾಗಿ ಬಂದಿದೆ. ಇದೊಂಥರ ಡಿಸೈನು, ಒಂದೇ ಕಲರ್ ಒಳಗೆ ಇದೊಂಥರ ಡಿಸೈನ್ ಇದೆ ನೋಡ್ರಿ. ಈ ಥರ ಗೋಪುರಗತೆ ಡಿಸೈನ್ ಇದೆ. ನನಗೆ ಯಾವ ರೀತಿ ಡಿಸೈನ್ ಅಂತಾನೆ ಅಷ್ಟು ಸೂಪರಾಗಿ ಬಂದಿದೆ ಇದು ನೋಡ್ರಿ. ಬ್ಲೌಸ್ ಅಂತೂ ವರ್ಕ್ ಅಷ್ಟು ಚೆನ್ನಾಗಿ ಬ್ಲೌಸು ವರ್ಕ್ ಕೊಟ್ಟಿದ್ದಾರೆ, ಸೂಪರಾಗಿ ಬಂದೈತಿ ನೋಡ್ರಿ. ನಿಮ್ಗೆ ಸೀರೆ ಇಷ್ಟ ಆದ್ರೆ ತಗೊಳ್ರಿ ಇದು, ಯಾಕಂದ್ರೆ ಒಂದೇ ದಿನ ಆಫರ್ ಇಟ್ಟಿದ್ದೀನಿ ನಾನು. ಅದ್ರೊಳಗೆ ಇದು ಒಂದು ಕಲರ್ ನೋಡ್ರಿ, ಬ್ಲೂ ಕಲರ್ ಐತಿ ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಇದನ್ನು ಕೊಟ್ಟಾರ, ಸಖತ್ತಾಗಿ ಬಂದೈತಿ ಇದು. ಎಲ್ಲದರಲ್ಲೂ ಬಳ್ಳಿ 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 ಮಾಡಿದ್ದಾರೆ. ಇದರಲ್ಲಿ ನವಿಲು ಡಿಸೈನ್ ಐತಿ, ಸಖತ್ತಾಗಿ ಬಂದೈತಿ ಇದನ್ನು ಸಾಡಿನೂ ನೋಡ್ರಿ. ಮತ್ತು ಇಷ್ಟ ಆದ್ರೆ ಬೇಗ ಬೇಗ ಇವತ್ತು ಒಂದು ದಿನ ಮಾತ್ರ ಆಫರ್ ರೀ. ಅದು ಗಣೇಶ ಗೌರಿ ಹಬ್ಬಕ್ಕೆ ಆಫರ್ ಆಗಿ ಇಟ್ಟಿದ್ದೀನಿ ನಾನು. ನೋಡ್ರಿ ಎಷ್ಟು ಚಂದ ಲೋಟಸ್ ಕೊಟ್ಟಿದ್ದಾರೆ, ಸಖತ್ತಾಗೈತಿ. ಗಣೇಶ ಗೌರಿ ಹಬ್ಬಕ್ಕೆ ನಾನು ಈ nine hundred ninety nine rupees ಇರೋದನ್ನು ನೈನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಕೊಡತ್ತೀನಿ. ಯಾಕಂದ್ರೆ ಒಂದೇ ಒಂದೇ ದಿನದಲ್ಲಿ ಇದು ಆಫರ್ ಇಟ್ಟಿದ್ದೀನಿ ನಾನು. ಯಾಕಂದ್ರೆ ನಾಳೆ ಒಂದೇ ದಿನ ಗಣೇಶ ಗೌರಿ ಹಬ್ಬಕ್ಕೆ ನಾವು ಕಳ್ಸಿದ್ರೆ ಅದು ಅವ್ರ ಮನೆಗೆ ಹೋಗಿ ತಲುಪುತ್ತಾ, ಇಲ್ಲ ಅಂದ್ರೆ ತಲುಪೋಂಗಿಲ್ಲ. ಯಾಕಂದ್ರೆ ಕೊರಿಯರ್ ಮೂಲಕ ತಲುಪ್ ತಲುಪಿಸ್ಬೇಕಲ್ವಾ, ಅಲ್ಲಿ ಗಣೇಶ ಗೌರಿ ಹಬ್ಬಕ್ಕೆ ಅದು ರೀಚ್ ಆಗುತ್ತೆ, ಇಲ್ಲಾಂದ್ರೆ ಮುಂದೆ ಹೋಗುತ್ತೆ, ಪಾಪ ಅವ್ರಿಗೆ ಸಿಗೋದಿಲ್ಲ ಸಾಡಿ. ಹಾಗಾಗಿ ನಾನು ನೋಡಿರಿ, ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಎಲ್ಲ ಸಾಡಿ ನನ್ನ ಹತ್ರ ಸ್ಟಾಕ್ ಖಾಲಿ ಆಯಿತು, ಮತ್ತೆ ನಾನು ನಾಳೆ ರೀಸ್ಟಾಕ್ ಮಾಡಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲನೂ ಸೀರೆ ಬೇಕಂತೀರಲ್ಲ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಸೀರೆ ಬೇಕು ನನ್ನ ಹತ್ರ ಫಸ್ಟ್ ನೀವು ಬುಕ್ ಮಾಡ್ಕೊಂಬಿಟ್ರೆ ನೋಡಿರಿ. ಅದ್ರೊಳಗೆ ಇದು ಒಂದು ಹೂವಿಂದ ಐತಿ, ಅದು ಗೋಪುರ ಥರ ಇತ್ತು, ಇದು ಹೂವಿಂದ ಐತಿ. ಇದಕ್ಕೆ ನೋಡ್ರಿ ಎಷ್ಟು ಚಂದ ಬಾರ್ಡರ್ ಬಂದೈತಿ, ಸಖತ್ತಾಗೈತಿ. ಇದ್ರ ಪಲ್ಲುನು ಅದೇ ಸೇಮ್ ಐತಿ ಮತ್ತು ಕುಚ್ಚುನು ಕಟ್ಟಿದ್ದಾರೆ ಎಲ್ಲ ಸೀರೆಗೂ, ಕುಚ್ಚು ನೀವು ಕಟ್ಟಬೇಕಾಗಿಲ್ಲ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ ಸ್ಕ್ರೀನ್ಶಾಟ್ ಹೊಡೆದು ಇದೇ ಸೀರೆ ಬೇಕು ಅಂತ ಕಳಿಸಿ. ಮತ್ತು ಆನ್ಲೈನ್ ಪೇಮೆಂಟ್ ಇರುತ್ತೆ, ಒಂದೇ ಸಲ ತಿಳ್ಕೊಳ್ಳಿ, ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೀವು ಮೊದಲೇ ದುಡ್ಡು ಕೊಟ್ಬಿಟ್ಟು ಸೀರೆ ತೊಗೊಳ್ಳೋದು. ನಮ್ಮನ್ನು ನಂಬಿ ನೀವು ಸೀರೆ ತೊಗೊಳ್ಳಿ. ಒಳ್ಳೆ ಒಳ್ಳೆ ಕ್ವಾಲಿಟಿನೇ ನಾನು ಸೀರೆನ ಹಾಕ್ಸಿದ್ದೀನಿ, ಸೂಪರಾಗಿರೋ ಕ್ವಾಲಿಟಿ ಇದೆ. ಬೇಕಂದರೆ ಬೇಗ ಬೇಗ ಬೈ ಮಾಡ್ಕೊಳ್ಳಿ. ಒಂದೇ ದಿನ ಇದು ಆಫರು, ಒಂದೇ ದಿನ.